ಕೈ ನೋವಾಗ್ಬಿಟ್ಟಿದೆ ಗೈಸ್, ಅದರಲ್ಲೂ videos ಮಾಡ್ತೀನಿ. ನೀವು ನನ್ನ ಫಾಲೋ ಮಾಡಲಿಲ್ಲ ಪರವಾಗಿಲ್ಲ, ಕೈ ಏಟಾಗಿರುತ್ತೆ ನೋಡಿ ಅಷ್ಟೇ. ಎಲ್ಲಾದರೂ ಹೋಗ್ಬೇಕಾದ್ರೆ ಸ್ವಲ್ಪ ಸೇಫಾಗಿ ಹೋಗಿ, ನಾವು ಹೆಂಗಾಗುತ್ತೋ ಗೊತ್ತಿಲ್ಲ. Be in your limits. ಮೊನ್ನೆ ರೀಸೆಂಟಾಗಿ ನಾನು ನ್ಯೂಸ್ ಅಂದರೆ ಇಲ್ಲೇ ನಿಯರ್ ನಮ್ಮ ಊರ ಹತ್ರನೇ ಒಂದು ಆಕ್ಸಿಡೆಂಟ್ ಆಗಿತ್ತು. ಸೊ ಕಿಯಾದು ಇನ್ನು ತೊಗೊಂಡು ಒಂದು ಟೂ ಟು ತ್ರೀ ಇಯರ್ಸ್ ಆಗಿರ್ಬೋದೇನೋ ಕಾರು. ಜಸ್ಟು ಟೈರ್ ಬ್ಲಾಸ್ಟ್ ಆಗಿ ಹೋಗಿ ಲಾರಿಗೆ ಗುದ್ದಿದ್ದಾರೆ. ಫ್ರಂಟ್ ಡ್ರೈವರ್ ಏನೋ ಸ್ವಲ್ಪ ಸೇಫು, ಬಟ್ ಪಕ್ಕದಲ್ಲಿರೋ ಸ್ಪಾಟು ಅಂತಂದ್ರು. ನೀವು ಎಷ್ಟೇ ಲಕ್ಷ ಲಕ್ಷ ಕೊಟ್ಟು ಗಾಡಿ ತಗೊಂಡ್ರು ನಿಮ್ಮ ಹಣೆ ಬರ ಚೆನ್ನಾಗಿಲ್ಲ ಅಂದರೆ ಯಾರು ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಆದಷ್ಟು ಸೇಫಾಗಿರಿ. ಹೋಗೋ ಟೈಮಲ್ಲಿ ಎಲ್ಲರೂ ಹೋಗೇ ಹೋಗ್ತೀವಿ, ಅವಾಗೇನು ತಡಿಯೋಕ್ಕಾಗಲ್ಲ. ಹುಷಾರು ಅಷ್ಟೇ. Be safe, be responsible. Hi, hello, ನಮಸ್ಕಾರ ಮೋಟೋ ವ್ಲಾಗಿಂಗ್ ಮಿತ್ರರೇ, ನಿಮಗೆಲ್ಲ ಮತ್ತೊಂದು ಬ್ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಗಾಯತ್ರಿ ಜಲಾಶಯಕ್ಕೆ ಹೋಗೋಣ ಅಂತಿದ್ದೀವಿ. ನಾನು ನೋಡಿಲ್ಲ, ಗೂಗಲ್ ಮ್ಯಾಪ್ಸಲ್ಲಿ ಹಾಕೊಂಡು ಹೋಗ್ತಾ ಇದ್ದೀವಿ. ಒಂದು ಸೆವೆನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ಐತೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಅಲ್ಲಿಂದ ಲೆಫ್ಟು ಸರಿಯಲ್ಲ. ಈ ಗಾಯತ್ರಿ ಡ್ಯಾಮಿಗೆ ಹೋಗ್ಬೇಕಂದ್ರೆ ಸುಮಾರು ದಾರಿ ಇದಾವೆ ಗಾಯ್ಸ್. ನೀವು ಯಾವ್ದು ಸೆಲೆಕ್ಟ್ ಮಾಡ್ತೀರೋ ಅದು ನಿಮ್ಮ ಮೇಲೆ ಬಿಟ್ಟಿದ್ದು. ಹಿರಿಯೂರಿಂದನೂ ಬರ್ಬೋದು. ಮೇಯ್ನಾಗಿ ಹಿರಿಯೂರಿಂದ ಜೋಗನಹಳ್ಳಿ ಬಂದು ಜೋಗನಹಳ್ಳಿಯಿಂದ ಗಾಯತ್ರಿಪುರ, ಕರಿಯಾಲ ಗಾಯತ್ರಿಪುರದಿಂದ ಡ್ಯಾಮಿಗೆ ಹೋಗ್ಬೋದು. ಇಲ್ಲ ದಿಂಡಾವರ ಬಂದು ದಸುಡಿಗೆ ಹೋಗೋ ರೋಡಲ್ಲಿ ಅಲ್ಲಿಂದನೂ ಗಾಯತ್ರಿಪುರ ಗಾಯತ್ರಿ ಜಲಾಶಯಕ್ಕೆ ಹೋಗ್ಬೋದು. ನೀವು ಯಾವ ರೋಡ್ ಆದರೂ ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಬೋದು. ಆಲ್ಮೋಸ್ಟ್ ಅಲ್ಲಿ ನಿಮಗೆ ಸೇಮ್ ಕಿಲೋಮೀಟರ್ಸ್ ಆಗುತ್ತೆ. ನಿಯರ್ಲಿ ಒಂದು ತರ್ಟಿ ಕಿಲೋಮೀಟರ್ಸ್ ಒಳಗೆ ನೀವು ರೀಚ್ ಆಗ್ತೀರಾ ಹಿರಿಯೂರಿಂದ. ಮೇ ಬಿ ಇದು ಶಿರಾ ತಾಲೂಕು ಸೇರುತ್ತೆ ಅನಿಸುತ್ತೆ, ಹಿರಿಯೂರು ತಾಲೂಕಿಗೆ ಬರಲ್ಲ. ಬಟ್ ಹಿರಿಯೂರಿಗೆ ನಿಯರ್ ಇದೆ, ಶಿರಾಗೂ ನಿಯರ್ ಇದೆ. ಸೇಮ್ ಜೋಗನಹಳ್ಳಿ ಶಿರಾಯಿಂದನೂ ಇಪ್ಪತ್ತು ಕಿಲೋಮೀಟರು, ಹಿರಿಯೂರಿಂದನೂ ಇಪ್ಪತ್ತು ಕಿಲೋಮೀಟರು. ಅಲ್ಲಿಂದ ನಾರ್ಮಲಾಗಿ ನೀವು ಹೋಗ್ತೀವಿ ಅಂದರೆ ಎಷ್ಟು ಕಿಲೋಮೀಟರ್ ಆಗುತ್ತೆ ನೀವೇ ನೋಡಿ. ಇದ್ರ ಇಷ್ಟು ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಹೋಗ್ತೀನಿ. ಏ ಇದ್ರಲ್ಲಂತೂ ಪಕ್ಕ ಫಸ್ಟ್ ಟೈಮ್ ಹೋಗ್ತೀನಪ್ಪ. ಕ್ಯಾರೇ
ಬಲ್ ಬಲ್ ಮಾತಾಡಕ್ಕಿಲ್ವಾ?
ನೋಡೋಣ, ಗೊತ್ತಿಲ್ಲ ಏನಿಲ್ಲ, ಹೋಗ್ತೀನಿ ಸುಮ್ಮನೆ. ಹಂಪು ಜಂಪು ಪಂಪು ರಾಮನಹಳ್ಳಿ ಹ್ಯಾಂಡ್ ಮೇಡ್ ಗೈಸ್. ಜೋಗನಹಳ್ಳಿಯಿಂದ ಸ್ಟ್ರೈಟ್ ಬಂದು ಗಣೇಶ ಇಲ್ಲಿ ಸಿಗ್ತವೆ. ಜೋಗನಹಳ್ಳಿ ಬಂದಾಗ ಯಾವಾಗಾದರೂ ಸ್ವಲ್ಪ ಮುಂದೆ ಬಂದು ರಾಮನಹಳ್ಳಿಯಲ್ಲಿ ತಗೊಂಬಿಡಿ ಗಣೇಶನ, ಫ್ರೀ ಪ್ರಮೋಷನ್. ಅವನ ಹೆಸರು ಕಾಂಟ್ಯಾಕ್ಟು ಹೇಳೋಕ್ಕಾಗಲ್ಲ, ಅವಣ್ಣ ಗೊತ್ತಿಲ್ಲ ನನಗೆ. ಇಲ್ಲಿ ಸ್ವಲ್ಪ ಕಿತ್ತೋಗಿರೋ ರೋಡು, ಆಫ್ ರೋಡ್ ಮಾಡೋಕೆ ಟೈರ್ ಚೆನ್ನಾಗಿಲ್ಲ, ಆದರೂ ಧೈರ್ಯ ಮಾಡಿ ಹೋಗ್ತಿದ್ದೀವಿ. ನೋಡು ಸ್ಪ್ಲೆಂಡ್ರಲ್ಲಿ ಹೆಂಗೆ ಆಫ್ ರೋಡ್ ಮಾಡ್ಕೊಂಡು ಹೋಗ್ತಾನೆ ನೋಡಿ guys. Lord Splendor but for all roads. ಒಟ್ಟು ಆಫ್ ರೋಡ್ ಗೀಫ್ ರೋಡ್ ಎಲ್ಲ ಮಾಡ್ಬೋದು. ಅದರಲ್ಲಿ ಆಫ್ ರೋಡ್ ಮಾಡ್ಬೋದು, ಸಿಟಿಯಲ್ಲಿ ಓಡಿಸ್ಬೋದು, ಹೈವೇಲಿ ಓಡಿಸ್ಬೋದು, ಫ್ಯಾಮಿಲಿ ಜೊತೆಗೆ ಹೋಗ್ಬೋದು, ಲಗೇಜ್ ಹಾಕೊಂಡು ಹೋಗ್ಬೋದು, ಪಿ ಪಿ ಪಿನ್ನ ಮಾರಕ್ಕೆ ಹೋಗ್ಬೋದು, ಬಟ್ಟೆ ಮಾರಕ್ಕೆ ಹೋಗ್ಬೋದು, ಏನು ಬೇಕಿರೋ ಮಾಡ್ಬೋದು. ಅದಕ್ಕೆ ಅದನ್ನ ಲಾರ್ಡ್ ಅನ್ನೋದು.
Wow, beautiful. ನೋಡಿ ಮಿತ್ರರೇ, ನೀರು ಬಿಟ್ಟಾಗ ಇಲ್ಲೆಲ್ಲ ನೀರು ಹೋಗುತ್ತೆ. ಚೆನ್ನಾಗಿಲ್ಲ ಇದ್ರದ್ದು ಪ್ಲ್ಯಾನಿಂಗ್, ಚೆನ್ನಾಗಿಲ್ಲ ಗಾಯ್ಸ್. ಅದಾ ಇಲ್ಲಿ ನೋಡಿ ರೋಡ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡವ್ರೆ. ಇಲ್ಲೆಲ್ಲ ಇಳ್ಸಕ್ಕಾಗಲ್ಲ. ಹ್ಞೂ ಹಂಗೆ ಬರ್ಬೇಕಷ್ಟೇ. ಇಲ್ಲಿ ಮೇಲದ್ ನೋಡೋಣ, ತೆಗಿಲ್ಲ ಅಲ್ಲಿವರೆಗೆ ಹೋದ್ ಬೈಕು. ಟೆಕ್ನಾಲಜಿ ಯೂಸ್ ಮಾಡ್ರೋ, ಟೆಕ್ನಾಲಜಿ. ಹಾಂ, ವಾವ್, ಡ್ಯಾಮ್ನಲ್ಲಿ ಇನ್ನೂ ನೀರು ತುಂಬಿಲ್ಲ. ತುಂಬಿದಾಗ ಬಂದು ನೋಡ್ರಪ್ಪ, ಅಲ್ಲಿ ಕೋಡಿ ಬೀಳುತ್ತೆ ಅನಿಸುತ್ತೆ. ಅಲ್ಲಿಂದ ನೀರು ಹರ್ಕೊಂಡು ಹೋಗಿ ಇಲ್ಲಿ ಚಾನಲ್ ಎಲ್ಲ ಮಾಡಿದ್ದಾರೆ, ಅಲ್ಲೆಲ್ಲ ಹೋಗ್ತಾರೆ ನೀರು. ಇನ್ನು ಇನ್ನೇನು ಒಂದು ಹತ್ತಡಿ ಬರ್ಬೇಕಷ್ಟೇ. ಹತ್ತಡಿ ಬಂದರೆ ಇದು ಕೋಡಿ ಬೀಳುತ್ತೆ, ಅವಾಗ ಜನ ತುಂಬ್ಕೊಂತಾರೆ. ಎಷ್ಟು ಪೀಸ್ ಆಗಿತ್ತಲ್ಲಿ. ಏನಾದರೂ ಆಗಲಿ, ಬ್ರೌನ್ ಶುಗರ್.
ಏನು
ಹಾಂ, ಬ್ರೌನ್ ಶುಗರು
ಸಕ್ಕರೆ, ಬ್ರೌನ್ ಶುಗರ್ ಅಲ್ಲ ಇದು.
ಲೇ ನಿಜ, ವೈಟ್ ಶುಗರು.
ನೋಡಿಲ್ಲ ಇಲ್ಲಿ.
ಹ್ಞೂ, ಶುಗರ್ ನಾನು ಹೇಳಿದ್ದು.
ಅಣ್ಣ,
ನೀನ್ ಹೇಳಿದ್ದು ಬ್ರೌನ್ ಶುಗರ್, ಇದು ಬ್ರೌನ್ ಶುಗರ್.
ಬ್ರೌನ್ ಶುಗರ್ ಅಂದ್ರೆ ಏನು?
ಆ, ಇವೆಲ್ಲ ಮಾಮೂಲು. ಕಂಟ್ರೋಲ್ ಕಂಟ್ರೋಲ್, ಸಮಾಧಾನ ಮಾಡ್ಕೊ.
ಇದು ನೋಡು, ಇದೆಲ್ಲ ಹೊಸದು ಕಟ್ಟಿರೋದು.
ಹ್ಞೂ, ಕಟ್ಟಿದ್ದಾರೆ. ಇಲ್ಲಿವರೆಗಿತ್ತು ಅಂದರೆ ಅದಕ್ಕಿಂತ ಒಂದು ಸ್ಟೆಪ್ ಎರಡು ಸ್ಟೆಪ್ ಅಷ್ಟೇ ಜಾಸ್ತಿ ಇದ್ದಿದ್ದು ಮುಂಚೆ. ಇವಾಗ ಇಲ್ಲಿ ಕಟ್ಟಿದ್ದಾರೆ ಅನ್ಸುತ್ತೆ. ಅಲ್ಲಿ ನೋಡು, ಅಲ್ಲಿ ಕಾಣುತ್ತೆ ನೋಡು.
ಅದೇ ಆ ಲೆವೆಲ್ವರೆಗೂ ಐತಲ್ಲ, ಅಲ್ಲಿವರೆಗೂ ಫಸ್ಟ್ ಐತೆ ಅನ್ಸುತ್ತೆ, ಕೆಳಗಡೆವರೆಗೂ.
ಹಾಂ, ಕಟ್ಟಿದ್ದಾರೆ ಕಟ್ಟಿದ್ದಾರೆ
ಇದು ಮೇಲೆಲ್ಲ ಹೊಸದು ಕಟ್ಟಿರೋದು.
ಕಟ್ಟಿದ್ದಾರೆ. ಏನಿಲ್ಲ, ಸುಮಾರು ಒಂದು ಹತ್ತಡಿ ಕಟ್ಟಿದ್ದಾರೆ ಅಲ್ಲಿ. ನಮಸ್ಕಾರ ಮೋಟೋ ಫ್ಲೈಯಿಂಗ್ ಮಿತ್ರರೇ, ತಮಗೆಲ್ಲ Gayatri Jalashaya ಗೆ ಸ್ವಾಗತ ಸುಸ್ವಾಗತ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ವಾ, ಸೈಕಾಗೈತೆ ಮಾತ್ರ. ಅಲ್ಲೆಲ್ಲಿ ದೂರದಲ್ಲಿ ಏನೈತೆ ಅಂತಾನೆ ಕಾಣಿಸ್ತಿಲ್ಲ ಗೈಸ್. ಹೆವಿ ಮಳೆ ಹೊಡಿತೈತೆ. ಅಯ್ಯೋ, ಅವೆಲ್ಲ ನೋಡಿದ್ರಿ, ಬಟ್ ಈ ಕಡೆ ಗೇಟ್ ಬಿಗಾಕ್ಬಿಟ್ಟವ್ರೆ.
ಕಟ್ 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 ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಎಲ್ಲ ಹೊಸ ಹೊಸ ಚೆನ್ನಾಗಿ ಮಾಡೋರೆ ಕನ್ಸ್ಟ್ರಕ್ಷನ್ ಏನೋ. ಇಲ್ಲ ನೋಡ್ಕೊಳ್ಳೋಕೆ ಯಾರನ್ನಾದ್ರೂ ಒಬ್ರನ್ನ ಇಟ್ಟಿರ್ಬೇಕಾಯ್ತು ಅಂತ ಅನಿಸ್ತೈತೆ. ಯಾಕೆಂದರೆ ಯಾರು ಬೇಕಿದ್ರೆ ಬಂದು ಏನು ಬೇಕಿದ್ರೆ ಹಾಳು ಮಾಡ್ಬೋದು. ಒಳ್ಳೆ ಪೀಸೆಲ್ಲ ಐತೆ ಜಾಗ. ಇನ್ನೂ ಹೊಸದಾಗಿ ಎಲ್ಲ ಕನ್ಸ್ಟ್ರಕ್ಷನ್ ಮಾಡೋರೆ, ಸೊ ಅದಕ್ಕೆ ಬ್ಯೂಟಿಫುಲ್ಲಾಗಿ ಕಾಣಿಸ್ಬೋದು. ಬಟ್ ಆದರೂ ಇನ್ನೂ ಸ್ವಲ್ಪ ಬೇಕು.
ಗೈಸ್ ವೈಟ್ ಶೂ ಮಾತ್ರ ತಗೋಬಿಡಿ. ಹ್ಞೂ ಹ್ಞೂ ಗೈಸ್ ತಗೋಬಿಡಿ. ಜುಡಿಯೋದಲ್ಲಿ ಮುನ್ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೆ. Shri Gayatri reservoir foundation laid by His Highness Shri Jayachamaraja Wodeyar Bahadur Maharaja of Mysuru. ಇದನ್ನು ಮೈಸೂರವರೇ ಕಟ್ಸಿರೋದು ಅಲ್ಲ, ಹೆಂಗಿದು ಅಂತ ಗೊತ್ತಾಗ್ತಿಲ್ಲ. ಮೈಸೂರು ಇರೋದು ಮುನ್ನೂರು ಕಿಲೋಮೀಟ್ರ್ ಆ ಕಡೆ ಹಿರಿಯೂರಿಂದ. ಹಗಲೆಲ್ಲ ಇಲ್ಲಿ ಬಂದು ಯಾಕೆ ಕಟ್ಟಿಸ್ತಾರೆ ಡ್ಯಾಮ್ಗಳನ್ನೆಲ್ಲ? ಇದನ್ನು ಆನ್ ಆಗಸ್ಟ್ ಸಾವಿರದ ಒಂಬೈನೂರ ಐವತ್ತೊಂದು ಆಗಸ್ಟ್ ಒಂಬತ್ತನೇ ತಾರೀಕು ಕಟ್ಟಿಸಿದ್ದಾರೆ. ಆದರೂ ಕೆಸರಾಗಿ ಬರ್ದೈತೆ, ಮೆಟ್ಲಲ್ಲಿ ಇಳ್ಕೊಂಬರ್ಬೋದಾಯ್ತು. ಇವ್ರ ಮಾತು ಕೇಳಿ ಕೆಸರಲ್ಲಿ ಬಂದು ಏನು ನೀರು ಸ್ಟೋರ್ ಮೇಲೆ ಸ್ಟೋರ್ ಮಾಡಿದವ್ರೆ, ಏನಕ್ಕೆ ಕಟ್ಟೋರ್ಲ ಇದನ್ನ? ಅದನ್ನೇ ನೋಡ್ತೀನಪ್ಪ, ಏನಕ್ಕೆ ಮಾಡೋರು ಇದನ್ನ ಅಂತ. ಏ ಇದೇ ಫುಲ್ ಕ್ಲೀನಾಗೈತೆ ಕಣ್ಲ. ನೋಡಪ್ಪ, ಇಲ್ಲೆಲ್ಲ ಓಲ್ಡ್ ಟ್ರಾವೆಲರ್ಸ್ ಭಾಳ ಜನ ಇದ್ದಾರೆ, ಓಲ್ಡ್ ಟ್ರಾವೆಲರ್ಸ್ ಭಾಳ ಜನ ಇದ್ದಾರೆ. ಇದು ಹೆಂಗೆ ನೀರು ಬರ್ತಿದ್ವು ಇಲ್ಲಿ? ಮೇಲ್ಗಡೆ ಮಳೆ ಬಂದರೆ ಇಲ್ಲಿ ಬಂದು ನೀರು ಬರ್ತವೇನಪ್ಪ. ಚೆನ್ನಾಗಿತ್ತಪ್ಪ ಇದೆಲ್ಲ, ಕಲ್ಲು ಬಂಡೆ ಎಲ್ಲ ಹಾಕಿ ಒಳ್ಳೆ ಸಖತ್ತಾಗಿ ಮಾಡಿದ್ದಾರೆ ಗೈಸ್. ನಿಜವಾಗ್ಲು ಮೇಂಟೈನ್ ಒಂದು ಮಾಡಿಲ್ಲ, ಮೇಂಟೈನ್ ಒಂದು ಮಾಡ್ತಿಲ್ಲ ಅಷ್ಟೇ. ಇಲ್ಲಿವರೆಗೂ ಚೆನ್ನಾಗೈತೆ, ಇನ್ಮೇಲೂ ಚೆನ್ನಾಗಿ ಇಟ್ಕೊಳ್ಳೋಣ. ಅಲ್ಲೊಂದು ಇಲ್ಲೊಂದು ಗೇಟ್ಸ್ ಇವಾಗೆಲ್ಲ ಸ್ವಲ್ಪ ಸಬ್ ಚಾನಲ್ಸ್ ಎಲ್ಲ ಮಾಡಿದ್ದಾರೆ. ಸೊ ಮೇಯ್ನಾಗಿ ನೀ ಡ್ಯಾಮ್ ತುಂಬಿದರೆ ಮೇಲಿಂದ ನೀರು ಹರಿಯೋದು. ಮೊಸಳೆ ಪೊಸಳೆ ಏನಿಲ್ಲ ಇಲ್ಲಿ. ನೀರು ಎಷ್ಟು ಅಡಿ ಅಂತ ಚೆಕ್ ಮಾಡೋಣ. ಏ ಇಲ್ಲ ಗಾಯ್ಸ್, ಇದೆ ಒಂದು ಎರಡು ಅಡಿನೂ ಇಲ್ಲ. ಇದೊಂದು ಟೆಕ್ನಿಕ್ಕು, ಮೇಲಿಂದ ಎಸೆದ್ರೆ ಎಷ್ಟು ಅಡಿ ಎದ್ದೇಳುತ್ತೋ ಅಲ್ಲಿವರೆಗೂ ನೀರು ಇರ್ತವೆ ಅಂತ. ಆಲ್ಮೋಸ್ಟು ನೀರು ಮೇಲಿಂದ ಬೀಳ್ತಾ ಇದ್ರೆ, ಕೆಳಗಿಂದ ನೋಡ್ತಾ ಇದ್ರೆ ಏನು ಸಖತ್ತಾಗಿರುತ್ತಲ್ಲ ಒಂದು ಸೀನರಿ.
ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆನ್ನುತ್ತಾ, ನಲ್ಲೇ ನಿನ್ನ ಸಂದೇಶವ ನನಗೆ ಹೇಳಿದೆ.
ಈಗಲ್ಲಿರೋ ಯಾವ್ದು ಇರ್ತವೆ
ಇಲ್ಲ ಅಂದ್ರೆ ಇಳಿದು ನಡ್ಕೊಂಡು ಹೋಗ್ಬೇಕಷ್ಟೇ. ಲೇ, ಇದ್ರ ಮೇಲೆ ಹೋಗಿ ಅಲ್ಲಿ ಕೆಳಗೆ ಬೀಳ್ತೀಯ.
ಅಲ್ಲಿ ನೋಡ್ಕೊಂಡು ವಾಪಸ್ ಬರೋಣ.
ಇಲ್ಲಿಗಾನ ಹೋಗ್ಬೋದು ಅಷ್ಟೇ.
ಎಲ್ಲಿಗನ? ಇಲ್ಲಪ್ಪ, ನಾವು ಸಾಹಸನೆ ಮಾಡಿದೆ. ಇಲ್ಲೋ ಭಯ ಆಗುತ್ತೆ.
Anjaneya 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 Anjaneya.
A few moments later.
ನನ್ನಂತವನು ಖುಷಿಯಾಗಿ ಬದುಕೋಕ್ಕೂ ಹೆದರದೆ ಸಾಯೋಕ್ಕೂ ಹೆದರದೆ ಹೆಂಗಿರ್ತಾನೆ ಗೊತ್ತಾ? ಟಂಗ್ ಟಡಂಗ್ ಟಂಗ್ ಟಂಗ್ ಟಡಂಗ್ ಟಂಗ್ ಟಂಗ್ ಟಡಂಗ್ ಟಂಗ್ ಟಂಗ್ ಟಡಂಗ್ ಟಂಗ್.